ಸುತ್ತಮುತ್ತ ನಿಮಗೆ ಟೂ ಕಿಲೋಮೀಟರ್ ರೇಡಿಯಸಲ್ಲಿ ಇನ್ಫೋಸಿಸ್ ಆಗಿರ್ಬೋದು, ಎಲ್ ಎನ್ ಟಿ ಆಗಿರ್ಬೋದು, ಸ್ಯಾನ್ರಿ ಆಗಿರ್ಬೋದು, ತುಂಬ ಕಂಪ್ನಿಗಳಿದೆ ಸರ್. ರೀಸೆಂಟಾಗಿ ಮೊನ್ನೆ ಜರ್ಮನ್ ಅವ್ರಿಗೂ ಒಬ್ಬರು ಕ್ಲೈಂಟ್ಸ್ಗೂ ರಿಜಿಸ್ಟ್ರೇಷನ್ ಮಾಡಿಸ್ಕೊಟ್ಟಿದ್ದೀವಿ. ಮಾಡ್ತಾ ಇರೋದೆಲ್ಲ approved layout, documents hundred percent ನಾವು ಕೊಡ್ತಾ ಇರೋದ್ರಿಂದ ಕಸ್ಟಮರ್ಸ್ ಬಂದು ನಮ್ಮ ಹತ್ರ ತೊಗೊಳ್ತಾ ಇರೋದು. Almost all eighty to ninety percent development complete ಮಾಡಾದ್ಮೇಲೆ ಪ್ರೀ ಲಾಂಚ್ ಮಾಡ್ತಾ ಇರೋದು. ಆಫ್ಟರ್ ಡೆವಲಪ್ಮೆಂಟ್ ನಿಮ್ಗೆ ಆಬ್ವಿಯಸ್ಲಿ ಒನ್ ಟು ಡಬಲ್ ಆಗೇ ಆಗುತ್ತೆ.
ಕರ್ನಾಟಕದಲ್ಲಿ ನಿರ್ಮಾಣ ಆಗ್ತಿರುವಂತಹ ಎರಡನೇ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಈ ಲೇಔಟ್ನಿಂದ ಮೂರು ಕಿಲೋಮೀಟರ್ ಅಷ್ಟೇ. ಪ್ರೀಮಿಯಂ ಪ್ಲೆಸೆಂಟ್ ಸಿಟಿಯ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡೋದಕ್ಕೆ Vishwalatha ಪ್ರಾಪರ್ಟೀಸ್ನ ಎಮ್ ಡಿ ಆಗಿರುವಂತಹ ವಿನಯ್ ಅವ್ರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್, ನೀವು?
ಹೇಗಿದ್ದೀರಾ? ಆರಾಮ್. ಮೈಸೂರು ಅಂತ ಹೇಳಿದರೆ ತುಂಬ ಜನಕ್ಕೆ ಬಹಳ ಇಷ್ಟವಾಗಿರುವಂಥ ಒಂದು ಸಿಟಿ. ಸೊ ಜನ ಮೈಸೂರಿನಲ್ಲಿ ಯಾಕೆ ಇನ್ವೆಸ್ಟ್ ಮಾಡಬೇಕು?
ಹೌದು ಸರ್, ಮೈಸೂರಿನಲ್ಲೇ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕಂತಂದರೆ ಇವಾಗ ಮೈಸೂರಲ್ಲಿ ನೆಕ್ಸ್ಟ್ ತ್ರೀ ಫೈವ್ ಟು ಇಯರ್ಸಲ್ಲಿ ಏನೇನು ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಫಸ್ಟ್ ಆ್ಯಂಡ್ ಮೋಸ್ಟ್ ನಿಮಗೆ so Mysuru to Kushalnagar national highway ಆಗ್ತಿದೆ sir, express highway. So second ನಿಮಗೆ ಸಿಕ್ ಟ್ವೆಂಟಿ ಸಿಕ್ಸ್ ಏಕರಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಬರ್ತಾ ಇದೆ. ಫಾರ್ ಎಜುಕೇಷನಲ್ ಪರ್ಪಸ್ ನಿಮಗೆ ಸೈನ್ಸ್ ಸಿಟಿ ಡೆವಲಪ್ಮೆಂಟ್ ಆಗ್ತಿದೆ. ಎಕನಾಮಿಕಲ್ ಗ್ರೋತ್ಗೋಸ್ಕರ ಇಂಡಸ್ಟ್ರಿಯಲ್ ಕಾರಿಡಾರ್ ಅಂತ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ.
ಓಕೆ,
ಇವಾಗ ಮೈಸೂರಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಿರೋದ್ರಿಂದ ಜೈಪುರ ಆ್ಯಂಡ್ ಇಲ್ವಾಲ ನಿಮಗೆ ಟೌನ್ಶಿಪ್ ಮಾಡ್ತಾ ಇದ್ದಾರೆ.
ಹ್ಞೂ,
ಟ್ರಾಫಿಕ್ ಜಾಸ್ತಿ ಆಗ್ತಿದೆ ಮೈಸೂರಲ್ಲಿ, ಟ್ರಾಫಿಕ್ ಕಂಟ್ರೋಲ್ಗೋಸ್ಕರ ಮೈಸೂರು ಔಟರ್ ಸೈಡು ನಿಮಗೆ ಪೆರಿಫೆರಲ್ ರಿಂಗ್ ರೋಡ್ ಬರ್ತಾ ಇದೆ. ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗಬಾರ್ದು ಅಂತ ಬನ್ನಿ ಮಂಟಪದಲ್ಲಿ ನಿಮಗೆ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಆಗ್ತಿದೆ.
ಎಸ್,
ಮತ್ತು Nanjangud near Mysuru to Ooty national highway ಆಗ್ತಿದೆ. ಸೊ ಅದು ನಿಯರ್ ನಿಮಗೆ ಫಿಲ್ಮ್ ಸಿಟಿನೂ ಬರ್ತಾ ಇದೆ.
ಓಕೆ,
ಮೈಸೂರು ಸಿಟಿ ನಿಯರ್ ನಿಮಗೆ ಟೌನ್ಸ್ ಆಗಿರ್ಬೋದು, ಹಳ್ಳಿಗಳು ಎಲ್ಲ ಜಾಯಿನ್ ಮಾಡಿಕೊಂಡು ಮೈಸೂರು ಗ್ರೇಟರ್ ಸಿಟಿ ಕಾರ್ಪೊರೇಷನ್ ಅಂತ ಮಾಡ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಿದೆ ಮೈಸೂರಲ್ಲಿ. ಸೊ ಆಫ್ಟರ್ ಫೈವ್ ಇಯರ್ಸ್ ನೀವು ಮೈಸೂರಲ್ಲಿ ಸೈಟ್ ತೊಗೊಬೋದಾ? ಆವಾಗ ಪ್ರೈಸ್ ಏನಿರುತ್ತೆ? ಇವಾಗ ಡೆವಲಪ್ಮೆಂಟ್ ಆಗಿಂದ ಮುಂಚೆ ತೊಗೊಳೋದು ಹೆಂಗಿದೆ, ಡೆವಲಪ್ಮೆಂಟಲ್ಲಿ ಆದಮೇಲೆ ಪ್ರೈಸ್ ಎಲ್ಲ ಹೆಂಗಿರುತ್ತೆ?
ಹೌದು.
ಇವಾಗ ನಿಮಗೆ ಇಲ್ಲಿ ತೊಗೊಂಡ್ರೆ ಒಂದು ತ್ರೀ ತೌಸಂಡ್ ಪ್ರೈಸ್ ಇದ್ದರೆ ಆಫ್ಟರ್ ಡೆವಲಪ್ಮೆಂಟ್ ನಿಮ್ಗೆ ಆಬ್ವಿಯಸ್ಲಿ ಒನ್ ಟು ಡಬಲ್ ಆಗೇ ಆಗುತ್ತೆ. So this is the right time to invest in Mysuru ಅಂತ ಹೇಳ್ಬೋದು ಸರ್.
ಸೊ ಈ ಒಂದು ಲೇಔಟನ್ನು ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ರೆ ಏನೇನು ಡೆವಲಪ್ಮೆಂಟ್ ಆಗಿದೆ ಸರ್ ಇವಾಗ?
ಸರ್ ಇವಾಗ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋದಾದರೆ ಈಗ ಬೇರೆಯವರೆಲ್ಲ ಸರ್ ಖಾಲಿ ಜಾಗ ತೋರಿಸ್ಬಿಟ್ಟು ಇಲ್ಲ ಈಗ ಸ್ಟಾರ್ಟ್ ಮಾಡಿ ಡೆವಲಪ್ಮೆಂಟ್ನ ಪ್ರೀ ಲಾಂಚ್ ಮಾಡಿ ಸೈಟ್ನ ಅಗ್ರಿಮೆಂಟ್ ಮಾಡೋದಾಗಲಿ ರಿಜಿಸ್ಟ್ರೇಷನ್ ಮಾಡೋದಾಗಲಿ ಮಾಡ್ತಾರೆ. ಸೊ ನಾವು ಆ ಥರ ನೋ ಮಾಡಿಲ್ಲ ಸರ್. ನೀವೇ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಅಲ್ಲಿ eighty to ninety percent development complete ಮಾಡಾದ್ಮೇಲೆ ಪ್ರೀ ಲಾಂಚ್ ಮಾಡ್ತಾ ಇರೋದು. ನಿಮಗೆ ಸುತ್ತಮುತ್ತ ನಿಮಗೆ ಟೂ ಕಿಲೋಮೀಟರ್ ರೇಡಿಯಸಲ್ಲಿ ಇನ್ಫೋಸಿಸ್ ಆಗಿರ್ಬೋದು, ಎಲ್ ಎನ್ ಟಿ ಆಗಿರ್ಬೋದು, ಸ್ಯಾನ್ರಿ ಆಗಿರ್ಬೋದು, ತುಂಬ ಕಂಪ್ನಿಗಳಿದೆ ಸರ್.
ಓಕೆ,
ನಿಯರ್ ಮತ್ತು ಕೂರ್ಗಲ್ ಇಂಡಸ್ಟ್ರಿನೂ ಇದೆ
ಸೊ ಟೋಟಲಿ ಈ ಒಂದು ಲೇಔಟ್ನಲ್ಲಿ ಎಷ್ಟು ಸೈಟ್ಗಳು ಬರುತ್ತೆ?
ಸರ್. ಟೋಟಲ್ ಸಿಕ್ಸ್ ಎಕರೆ ಡೆವಲಪ್ ಮಾಡಿದ್ದೀವಿ, ನೈಂಟಿ ತ್ರೀ ಸೈಟ್ಸ್ ಇದೆ ಸರ್.
ಓಕೆ,
ಸೊ ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಖಾತಾ ರಿಲೀಸ್ ಆಗಿದೆ, ಏಯ್ಟೀನ್ ಸೈಟ್ಸ್ ಎಲ್ಲ ಬ್ಲಾಕ್ ಆಗಿದೆ ಪ್ರೀ ಲಾಂಚ್ ಮಾಡೋದ್ರಿಂದ. ಸೊ ಲಕ್ಸುರಿಯಸ್ ಆಗಿರೋದ್ರಿಂದ ಬೇಗ ಬೇಗ ಸೈಟ್ಸ್ ಎಲ್ಲ ಖಾಲಿ ಆಗ್ತಾ ಇದ್ದಾವೆ.
ಆ್ಯಂಡ್ ಡಾಕ್ಯುಮೆಂಟ್ ಬಗ್ಗೆ ನಾವು ಮಾತಾಡ್ತೀವಿ ಅಂದರೆ which is ತುಂಬಾ ವೆರಿ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು
ಸೊ ನಾವು ಡಾಕ್ಯುಮೆಂಟ್ಸನ್ನು ನೋಡ್ತೀವಿ ಅಂತ ಹೇಳಿದ್ರೆ ಇದು
ಸರ್, ಇದು ಬಂದು ನಿಮಗೆ D T C P approved sir. D T C P approved ನಿಮಗೆ ಈ ಖಾತಾ ಬರುತ್ತೆ.
okay
ಸೊ ನಾವು ಈ ಕನ್ನಡದಲ್ಲಿ ಏನು ಈ ಸ್ವತ್ತು ಅಂತ ಕರಿತೀವಿ, ಅದು ನಿಮಗೆ eleven bar A form nine ಅಂದರೆ eleven bar A form nine ಅಂತ ಬರುತ್ತೆ.
okay
ನಿಮ್ಗೆ ಅದರಲ್ಲಿ ಪಿ ಐ ಡಿ ನಂಬರ್ ಆಗಿರ್ಬೋದು, ಸರ್ವೆ ನಂಬರ್ ಆಗಿರ್ಬೋದು, ಚೆಕ್ ಬಂದಿ ಆಗಿರ್ಬೋದು, ಫುಲ್ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ.
okay
so ಇವಾಗ ಅಟ್ ಪ್ರೆಸೆಂಟ್ ಓನರ್ಸ್ ನೇಮಲ್ಲಿ ಇರುತ್ತೆ. ಸೊ ನೀವು ಸೈಟ್ ತೊಗೊಂಡು ರಿಜಿಸ್ಟ್ರೇಷನ್ ಆದಮೇಲೆ ಆಫ್ಟರ್ ಒನ್ ಮಂತ್ ನಿಮಗೆ ನಿಮ್ಮ ಹೆಸರಿಗೆ ಇಂಡಿವಿಜುವಲ್ ಆಗಿ ಫುಲ್ ಕಂಪ್ಲೀಟ್ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಆಗುತ್ತೆ
ಓಕೆ ಆ್ಯಂಡ್ ಲೋನ್ಸ್ ಯಾವ್ಯಾವ ಲೋನ್ಸ್ಗಳು ಅಪ್ರೂವಲ್ ಆಗುತ್ತೆ ಮತ್ತು ಎಷ್ಟು ಪರ್ಸೆಂಟೇಜ್ ಆಫ್ ಲೋನ್ಸ್ಗಳ ಅಪ್ರೂವಲ್ ಆಗುತ್ತೆ ಸರ್?
ಸರ್. ಇದು ನಮ್ಮದು ಅಪ್ರೂವ್ಡ್ ಲೇಔಟ್ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನ್ಯಾಷನಲೈಸ್ ಬ್ಯಾಂಕಲ್ಲಿ ಎಲ್ಲ ಬ್ಯಾಂಕಲ್ಲೂ ಲೋನ್ ಕೊಟ್ಟೇ ಕೊಡ್ತಾರೆ.
ಹ್ಞೂ
ಯಾಕೆಂದರೆ ಈ ಖಾತೆ ಇದೆಯಲ್ಲ, ಆ ಕಾರಣಕ್ಕೋಸ್ಕರ ಹಂಡ್ರೆಡ್ ಪರ್ಸೆಂಟ್ ಬ್ಯಾಂಕಲ್ಲಿ ಕೊಟ್ಟೇ ಕೊಡ್ತಾರೆ ಲೋನ್ಸು. ಎಲ್ಲ ಥರ ನ್ಯಾಷನಲೈಸ್ ಬ್ಯಾಂಕಲ್ಲೂ ಆಗುತ್ತೆ. ನ್ಯಾಷನಲೈಸ್ ಬ್ಯಾಂಕಲ್ಲಿ ನಿಮಗೆ ಅಪ್ ಟು ಸೆವೆಂಟಿ ಪರ್ಸೆಂಟ್ ಗಂಟೆ ಆಗುತ್ತೆ. ನಾರ್ಮಲ್ ಬ್ಯಾಂಕ್ಸಲ್ಲಿ ಅಪ್ ಟು ಏಯ್ಟಿ ಪರ್ಸೆಂಟ್ ಗಂಟ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ.
ಜನ ಯಾಕೆ Vishwalatha ಪ್ರಾಪರ್ಟೀಸ್ನ ಚೂಸ್ ಮಾಡಬೇಕು ಅಂತ ಹೇಳ್ತೀರಾ?
ಸರ್, ಏನಕ್ಕೆ ಅಂತಂದರೆ ನಮ್ಮಲ್ಲಿ ಸೈಟ್ಸ್ನ ಯಾರು ಮೈಸೂರವರೇ ತೊಗೊಂಡಿಲ್ಲ ಸರ್.
ಹ್ಞೂ
ಬೆಂಗಳೂರು ಆಗಿರ್ಬೋದು, ಮಡಿಕೇರಿ, ಕುಶ್ ಹಾಸನ್ ಆಗಿರ್ಬೋದು, ಇಲ್ಲ ಔಟ್ ಆಫ್ ಸ್ಟೇಟ್ ಆಗಿರ್ಬೋದು. ಈಗ ರೀಸೆಂಟಾಗಿ ಮೊನ್ನೆ ಜರ್ಮನ್ ಅವ್ರಿಗೂ ಒಬ್ಬರು ಕ್ಲೈಂಟ್ಸ್ಗೂ ರಿಜಿಸ್ಟ್ರೇಷನ್ ಮಾಡಿಸ್ಕೊಟ್ಟಿದ್ದೀವಿ.
ಓಕೆ
ಏನಕ್ಕೆ ಅಂತಂದರೆ ನಮ್ಮ ಮಾಡ್ತಾ ಇರೋದೆಲ್ಲ approved layout, documents hundred percent ನಾವು ಕೊಡ್ತಾ ಇರೋದ್ರಿಂದನೇ ಕಸ್ಟಮರ್ಸ್ ಬಂದು ನಮ್ಮ ಹತ್ರ ತೊಗೊಳ್ತಾ ಇರೋದು.
ಸರ್, ಈ ಜಾಗದ ಅಮ್ಯುನಿಟೀಸ್ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ರೆ?
ಅಮ್ಯುನಿಟೀಸ್ ನಾವು ಫಸ್ಟ್ ಗೇಟೆಡ್ ಕಮ್ಯುನಿಟಿ ಇದೆ sir. Twenty four bar seven security ಇರ್ತಾರೆ, day and night security ಇರ್ತಾರೆ.
okay
ಮತ್ತು C C T V surveillance twenty four running ಇರುತ್ತೆ ನಿಮಗೆ. ಅದಾದ ಬಿಟ್ಟರೆ ನೋಡೋದಾದರೆ ರೋಡ್ಸ್, ಮೇಯ್ನ್ ರೋಡ್ ಎಲ್ಲ ಫಿಫ್ಟಿ ಫೀಟ್ ಕಾಂಕ್ರೀಟ್ ರೋಡ್ ಇದೆ, ಸಬ್ ರೋಡ್ಸ್ ಎಲ್ಲ ಫಾರ್ಟಿ ಫೀಟ್ ಕಾಂಕ್ರೀಟ್ಸ್ ಇದೆ.
ಓಕೆ
ಮತ್ತು ಎಲೆಕ್ಟ್ರಿಕ್ ಅಂಡರ್ಗ್ರೌಂಡ್ ಇದೆ ಸರ್.
ಓಕೆ
ಯಾವುದೇ ಥರ ಎಲೆಕ್ಟ್ರಿಕ್ ಪೋಲ್ಸು ಓವರ್ ಹೆಡ್ ಇಲ್ಲ, ಅಂಡರ್ಗ್ರೌಂಡ್ ಎಲೆಕ್ಟ್ರಿಕ್ ಇದೆ. ಡ್ರೈನೇಜು ಅಷ್ಟೇ, underground drainage with closing slab ಇದೆ.
ಹಾಂ
ಮತ್ತು ಎರಡೆರಡು ಪಾರ್ಕ್ ಇದೆ ಸರ್ ಫುಲ್. ಮತ್ತು ಸಿ ಎ ಮತ್ತು ಅಂದರೆ ಮನೆ ಕಟ್ಕೊಂಡಿರೋದಕ್ಕೆ ಏನೇನು ಮೂಲಭೂತ ಸೌಕರ್ಯಗಳು ಬೇಕು ಆ ಥರ ಫುಲ್ ಕಂಪ್ಲೀಟ್ ಅಮ್ಯುನಿಟೀಸ್ ಕೊಡಲೇಬೇಕು, ಮಸ್ಟ್ ಆ್ಯಂಡ್ should ಕೊಡಲೇಬೇಕು ಅಪ್ರೂವ್ಡಲ್ಲಿ.
ಓಕೆ
ಅದೆಲ್ಲ ಫುಲ್ ಕಂಪ್ಲೀಟ್ ಕೊಟ್ಟಿದ್ದೀವಿ ಸರ್. ಅದು ಲಕ್ಸುರಿಯಸ್ ಆಗಿ ಕೊಟ್ಟಿದ್ದೀವಿ ಸರ್.
ಪ್ರೈಸಿಂಗ್ ನಾವು ಮಾತಾಡ್ತೀವಿ ಅಂತ ಹೇಳಿದ್ರೆ ಸ್ಕ್ವೇರ್ ಫೀಟಿಗೆ ಎಷ್ಟು ನಡೀತದೆ ಸರ್ ಇವಾಗ?
ಸೆಕೆಂಡ್ ಅಂತ.
ಹೌದು.
ಸೊ ನಾವು ಕೋಟ್ ಮಾಡ್ತಿರೋ ಪ್ರೈಸ್ ಬಂದು ಎರಡು ಸಾವಿರದ ಏಳ್ನೂರ ಐವತ್ತು, two thousand seven fifty quote ಮಾಡ್ತಾಯಿದ್ದೀವಿ. ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಇದೆ.
ಓಕೆ
ಮತ್ತು ಇನ್ನೊಂದು ಏನಂತಂದರೆ ನೀವು ಹತ್ತು ಸಾವಿರ ಬುಕ್ಕಿಂಗ್ ಅಮೌಂಟ್ ಕೊಡೋದ್ರಲ್ಲೂ ಸಹ ಅಷ್ಟೇ, ಅದಕ್ಕೆ ರಿಸಿಪ್ಟ್ ಕೊಡ್ತೀವಿ. ನಿಮ್ಗೆ ಅಕಸ್ಮಾತ್ ಲೀಗಲ್ ಬೇಡ, ಇಲ್ಲ ನಾವು ಬೇರೆ ಕಡೆ ತೊಗೊಂತೀವಿ, ಏನೇ ಆದರೂ ಸಹ ನಿಮ್ಗೆ ಒಂದು ರೂಪಾಯಿನ ಅಮೌಂಟ್ ಇಟ್ಕೊಳ್ಳೋದಾಗಲಿ ಆ ಥರ ಏನಿಲ್ಲ, ರಿಟರ್ನ್ ಆ ಥರ ಬರುತ್ತೆ ನಿಮಗೆ.
ಓಕೆ
ಸೊ ಜೆನ್ಯೂನ್ ಇರೋದ್ರಿಂದ ನಮ್ಮ ಹತ್ರ ಕಸ್ಟಮರ್ಸ್ ಬಂದು ತೊಗೊಳ್ತಾ ಇರೋದು ಸರ್. ರೆಫರೆನ್ಸು ಅಷ್ಟೇ, ತುಂಬ ರೆಫರೆನ್ಸ್ ಆಗುತ್ತೆ ನಮ್ಮ ಹತ್ರ
ಸೈಟನ್ನು ತಗೊಂಡು ಇನ್ವೆಸ್ಟ್ಮೆಂಟ್ಗೆ ಅಂತ ಬಿಡೋದು ಸೂಕ್ತವಾಗಿರುತ್ತಾ ಅಥವಾ ಕನ್ಸ್ಟ್ರಕ್ಟ್ ಮಾಡ್ಕೊಳ್ಳುವಂಥದ್ದು ಸೂಕ್ತವಾಗಿರುತ್ತಾ ಈ ಒಂದು ಜಾಗದಲ್ಲಿ ಇವಾಗ?
ಸರ್. ಇವಾಗ ಮನೆ ಕೊಟ್ಕೊಂಡು ಇರೋದಕ್ಕೆ ಕನ್ಸ್ಟ್ರಕ್ಷನ್ ಮಾಡಿ ಇಡೋದಕ್ಕೂ ಓಕೆ. ಇಲ್ಲ ಕಮರ್ಷಿಯಲಾಗಿ ನೀವು ಥಿಂಕ್ ಮಾಡೋದಾದರೆ, ಇಲ್ಲ ನಾನು ಮನೆ ಕಟ್ಟಿ ಕನ್ಸ್ಟ್ರಕ್ಷನ್ ಮಾಡಿ ಆಮೇಲೆ ನಾನು ಸೇಲ್ ಮಾಡ್ತೀನಿ, ನನಗೆ ಆಲ್ರೆಡಿ ಬೇರೆ ಕಡೆ ಮನೆ ಇದೆ, ಬಟ್ ನಾನು ಇನ್ವೆಸ್ಟ್ಮೆಂಟ್ ಮಾಡಬೇಕೇನಾದರೂ, ಬರೀ ಸೈಟ್ ಮೇಲೆ ಮಾಡಲ್ಲ, ಕನ್ಸ್ಟ್ರಕ್ಷನ್ ಮಾಡಿ ಮಾಡ್ತೀನಿ ಅಂತಂದ್ರೂ ಮಾಡ್ಬೋದು ಸರ್. ಬಟ್ ಈ ಪ್ರಾಜೆಕ್ಟಲ್ಲಿ ನಾನು ಹೇಳೋದಾದರೆ, ನೀವು ಮನೆ ತಗೋ ಸೈಟ್ ತೊಗೊಂಡು ಮನೆ ಕಟ್ಟಿ ಕನ್ಸ್ಟ್ರಕ್ಷನ್ ಮಾಡಿ ರೀಸೇಲ್ ಮಾಡಿ ಅದೇನು ಪ್ರಾಫಿಟ್ ಅಮೌಂಟ್ ಸಿಗುತ್ತೆ, ಬರೀ ನೀವು ಸೈಟ್ ತೊಗೊಂಡ್ರೆ ಸಿಗುತ್ತೆ ಆ ಪ್ರಾಫಿಟ್ ಅಂತ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಹೈವೇ ರೋಡ್ ಪಕ್ಕನೇ ಇರೋದು, ಮ್ಯಾಕ್ಸಿಮಮ್ ಸಿಟಿಯಿಂದ ಏಯ್ಟ್ ಕಿಲೋಮೀಟರ್ ಇದೆ, ರಿಂಗ್ ರೋಡಿಂದನೂ ನಿಮಗೆ ತ್ರೀ ಕಿಲೋಮೀಟರ್ಸ್ ಇದೆ.
ಎಸ್
ಸೊ ಲಕ್ಸುರಿಯಸ್ ಆಗಿ ಅಮ್ಯುನಿಟೀಸ್ ಕೊಟ್ಟಿದ್ವಿ. ಸುತ್ತಮುತ್ತ ಮಾರ್ಕೆಟ್ ಏನು ಪ್ರೈಸ್ ನಡೆಯುತ್ತೆ ಅದಕ್ಕಿಂತ ಹಂಡ್ರೆಡ್ ರುಪೀಸ್ ಕಡಿಮೆನೇ ಕೊಡ್ತಾ ಇದ್ದೀವಿ. ಸೊ ಇವಾಗ ಪ್ರೀ ಲಾಂಚ್ ಮಾಡ್ತಾ ಇರೋದ್ರಿಂದ ನಿಮಗೆ ನಾರ್ತ್ ಫೇಸಿಂಗ್ ಆಗಿರ್ಬೋದು, ಈಸ್ಟ್ ಫೇಸಿಂಗ್ ಆಗಿರ್ಬೋದು, ಇಲ್ಲ ಅದು ಎಕ್ಸಾಕ್ಟ್ ತರ್ಟಿ ಫೋರ್ಟಿ ಬೇಕು ಅಂತಂದ್ರೆ ಇವಾಗ ಸಿಗುತ್ತೆ ಸರ್. ಆಫ್ಟರ್ ಟೂ ಮಂತ್ಸ್ ನೀವೇನಾದರೂ ಇಲ್ಲಿ ಸೈಟ್ ಬೇಕು ಅಂತಂದರೆ, ಅಂದರೆ ವೆಸ್ಟ್ ಸೌತ್ ಫೇಸಿಂಗ್ ಇರುತ್ತೆ ಇಲ್ಲಿ, ಮತ್ತು ಪ್ರೈಸಸ್ ಆಟೋಮೆಟಿಕ್ ಹೈಕ್ ಆಗೇ ಆಗುತ್ತೆ. ಟೂ ಮಂತ್ಸ್ ಆದಮೇಲೆ ಫಾರ್ಟಿ ಪರ್ಸೆಂಟ್ ಖಾತಾ ರಿಲೀಸ್ ತೊಗೊಂಡಾಗ ಪ್ರೈಸ್ ಹೈಕ್ ಆಗಿರುತ್ತೆ. ಸೊ ಅವಾಗ ಬಂದು ತೊಗೊಳ್ಳೋ ಬದಲು ಇವಾಗಲೇ ಬಂದು ಒಂದು ಸತಿ ವಿಸಿಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಏನಾದರೂ ಓಕೆ ಆಯಿತು, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿತ್ತು ಅಂತಂದರೆ ಸೈಟ್ ಬುಕ್ ಮಾಡ್ಕೊಳ್ಳಿ ಸರ್. ಆವಾಗಲೇ ನಾನು ವೀಡಿಯೋದಲ್ಲಿ ಏನು ಮೆನ್ಷನ್ ಮಾಡಿದೆ, N H two seventy five Mysuru to Kushalnagar ಆಗ್ತಿದೆ ಅಂತ ಇವಾಗ ನೋಡ್ತಿರೋ ಸರ್, ಇದೆ ಆಲ್ರೆಡಿ ವರ್ಕ್ ನಡೀತಿದೆ.
ಹಾಂ ಓಕೆ
ಸೊ ಇನ್ನು ಒನ್ ಆ್ಯಂಡ್ ಹಾಫ್ ಇಯರಲ್ಲಿ ಹೈವೇ ಫುಲ್ ಕಂಪ್ಲೀಟ್ ಆಗುತ್ತೆ. ಸೊ ಇದ್ರ ಅಟ್ಯಾಚ್ ಇದ್ರ ಪಕ್ಕದಲ್ಲಿ ಹಂಡ್ರೆಡ್ ಮೀಟರಲ್ಲೇ ನಮ್ಮ ಲೇಔಟ್ ಇರೋದು ಸರ್. ಇವಾಗ ಮೈಸೂರು ಸುತ್ತಮುತ್ತ ನಿಮಗೆ ರಿಂಗ್ ರೋಡಿಂದ ಅಂದರೆ ಬೇರೆ ಡಿಸ್ಟ್ರಿಕ್ಟ್ಗೆ ಹೋಗುವಾಗ ಮೇಯ್ನ್ ಕುಶಾಲನಗರ ಈ ಹೈವೇ ರೋಡ್ ಪಕ್ಕನೇ ಸರ್ ತುಂಬ ಅಪ್ರಿಸಿಯೇಷನ್ ಇರೋದು.
ಹೌದು
ನೀವು ಬೇರೆ ಕಡೆ ಎಲ್ಲ ನೀವು ನೋಡಿದ್ರೆ ಸೊ ಈ ರೋಡ್ ಹೈವೇ ರೋಡ್ ಪಕ್ಕ ತುಂಬ ಅಪ್ರಿಸಿಯೇಷನ್ ಇದೆ.
ಓಕೆ ಸರ್, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದರೆ ಆ್ಯಂಡ್ ಹಾಗೆಯೇ ಬುಕಿಂಗ್ಸ್ ಮಾಡಬೇಕು ಅಂತ ಹೇಳಿದರೆ ಯಾವ ರೀತಿಯಾದಂಥ ಪ್ರೊಸೀಜರ್ನ ಫಾಲೋ ಮಾಡಬೇಕು?
ಸರ್, ಡಿಸ್ಪ್ಲೇ ಮೇಲೆ ಏನು ಕಾಣಿಸ್ತಿದೆ ಆ ನಂಬರ್ ಕಾಲ್ ಮಾಡಿ, ನಮ್ಮ ಟೆಲಿಕಾಲರ್ಸ್ ಕಾಲ್ ಪಿಕ್ ಮಾಡಿ ಫುಲ್ ಕಂಪ್ಲೀಟ್ ಲೇಔಟ್ದು ಏನಿದೆ ಎಕ್ಸ್ಪ್ಲೈನ್ ಮಾಡ್ತಾರೆ.
ಓಕೆ
ಮತ್ತು ಡೀಟೇಲ್ಸ್ ಎಲ್ಲ ಏನೇನು ಬೇಕೆಲ್ಲ ಶೇರ್ ಮಾಡ್ತಾರೆ. ಶೆಡ್ಯೂಲ್ ಫಿಕ್ಸ್ ಮಾಡಿಕೊಂಡು ಸೈಟ್ ವಿಸಿಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ಓನಾಗಿ ಬರೋಕ್ಕಾಗಲ್ಲ ಅಂತಂದರೆ ನಮ್ಮದೇ ಕ್ಯಾಬ್ ಫೆಸಿಲಿಟೀಸ್ ಎಲ್ಲ ಇದೆ.
ಓಕೆ
ನೀವು ಮೈಸೂರು ಸಿಟಿಯಿಂದ ಎಲ್ಲೇ ಹೇಳಿದ್ರು ಸಹ ಲೊಕೇಶನ್ ಕಳಿಸಿದ್ರು ಸಹ ನಾವು ಕ್ಯಾಬ್ ಕಳಿಸ್ತೀವಿ. ಕ್ಯಾಬಲ್ಲಿ ಬಂದು ಸೈಟ್ ನೋಡಿ ಓಕೆ ಆಯಿತು ಅಂತಂದರೆ ಟೆನ್ ತೌಸಂಡ್ ಅಮೌಂಟ್ ಕೊಟ್ಬಿಟ್ಟು ಡಾಕ್ಯುಮೆಂಟ್ಸ್ ತೊಗೊಳ್ಳಿ, ನಿಮಗೆ ಲೀಗಲ್ ಕ್ಲಿಯರ್ ಮಾಡಿಸ್ಕೊಳ್ಳಿ. ಲೀಗಲ್ ಏನಾದ್ರು ಓಕೆ ಹಂಡ್ರೆಡ್ ಪರ್ಸೆಂಟ್ ಆಯಿತು ಅಂತಂದರೆ ನೆಕ್ಸ್ಟ್ ಅಗ್ರಿಮೆಂಟ್ ರಿಜಿಸ್ಟ್ರೇಷನ್ ಅದೇನು ಪ್ರೊಸೀಜರ್ ಇದೆ ನಾವು ಖಂಡಿತ ಮಾಡಿಕೊಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಒಂದು ಪ್ರೈಮ್ ಲೊಕೇಶನಲ್ಲಿ ಒಂದು ಪ್ರೀಮಿಯಂ ಲೇಔಟಲ್ಲಿ ನೀವು ಕೂಡ ಒಂದು ಸೈಟನ್ನು two thousand seven fifty rupees per square ಫೀಟಿಗೆ ತೊಗೊಬೋದು. ಆ್ಯಂಡ್ ಈ ಒಂದು ಪ್ರೈಸು ಪ್ರೀ ಲಾಂಚ್ ಆಫರ್ ಆಗಿ ಕೊಡ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಬರ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ ಆ್ಯಂಡ್ ಈ ಒಂದು ಸೈಟ್ನ ನಿಮ್ದಾಗಿಸ್ಕೊಳ್ರಿ.